ಪ್ರೇಮ ಪ್ರೇಮ ವಿಧಿಯ ಒಂದು ಸರ್ವ ಸುಂದರ ಕೃತಿ. ನಾವು ಎಲ್ಲ ಕೃತಿಗಳನ್ನು ಜೋಪಾನವಾಗಿ ಇಟ್ಕೋಬೇಕಾಗತ್ತೆ. ಇಲ್ಲಿರೋ ಈ ಮೂರ್ತಿಯನ್ನೇ ನೋಡಿ. ಕಲಾವಿದ ಇದನ್ನ ಸೃಷ್ಟಿ ಮಾಡಿದಾಗ ಇದು ಬಹಳ ಸುಂದರವಾಗಿತ್ತು. ಆಮೇಲೆ ಈ ಮೂರ್ತಿನ ಜೋಪಾನ ಮಾಡಲಿಲ್ಲ. ಆದ್ರೆ ಇದರ ಯಜಮಾನ ಈ ಮೂರ್ತಿನ ಸರಿಯಾಗಿ ನೋಡ್ಕೊಳ್ಳಿಲ್ಲ. ಈಗದು ಈಗ ಈ ಮೂರ್ತಿ ಅಸಹ್ಯ ಅನ್ನೋ ಹಾಗಾಗಿದೆ. ಇದೇ ಥರ ಕೇವಲ ಹೇಳೋದ್ರಿಂದ ಪ್ರೇಮ ಪ್ರೇಮ ಆಗೋದಿಲ್ಲ. ಇದಕ್ಕೆ ನೀವು ನಿಮ್ಮ ಕರ್ತವ್ಯಗಳನ್ನ ಪೂರ್ತಿ ಮಾಡಬೇಕಾಗತ್ತೆ. ದೇಶದ ರಕ್ಷಣೆ, ಪರಿವಾರ ಸಂಬಂಧಿಗಳ ಕ್ಷೇಮ, ಸಂತಾನಕ್ಕೆ ಸಂಸ್ಕಾರ, ಜೀವನ ಸಂಗಾತಿಗೆ ಆಭಾರ. ಈ ಕರ್ತವ್ಯಗಳನ್ನ ನೀವು ಮಾಡದೆ ಹೋದ್ರೆ ಪ್ರೇಮದಿಂದ ದೂರವಾಗ್ತಾ ಹೋಗ್ತೀರಿ. ನಿಮಗೆ ಪ್ರೇಮದ ಅಮೃತ ದಕ್ಕಬೇಕು ಅಂದ್ರೆ ನೀವು ಕರ್ತವ್ಯದ ಬೊಗಸೆ ಒಡ್ಬೇಕು. ಅದಕ್ಕೆ ಮನಸ್ಸಿಂದ ಹೇಳಬೇಕು, ರಾಧೇ ರಾಧೆ.